ನಮಸ್ಕಾರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನಿಮಗೇನಾದರೂ ಈ ಒಂದು ಲಗ್ನದಲ್ಲಿ ಜನನವಾಗಿದ್ದರೆ, ಎಸ್ಪೆಷಲಿ ಈ ಒಂದು ದಶಾಭುಕ್ತಿ ನಡೀತಾ ಇದ್ದರೆ ಖಂಡಿತವಾಗ್ಲೂ ಈ ಒಂದು ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಮದುವೆ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ವಿಪರೀತ ಗಲಾಟೆ, ಘರ್ಷಣೆ, ಜಗಳಗಳು, ಮನಸ್ತಾಪ, ಡೈವರ್ಸು, ವಿಚ್ಛೇದನ, ಕಲಹಗಳು, ಸಪರೇಷನ್ಸು ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ, ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಇನ್ನು ಧನುರ್ರಾಶಿ ಮೂಲಾ ನಕ್ಷತ್ರದವರಿಗೆ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಈ ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ. ಈ ಒಂದು ರಾಶಿ ನಕ್ಷತ್ರದವರಿಗೆ ನೀವೇನಾದರೂ ಎಸ್ಪೆಷಲಿ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನದಲ್ಲಿ ಜನನವಾಗಿದ್ದರೆ, ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನದಲ್ಲಿ ಜನನವಾಗಿದ್ದರೆ, ನಿಮಗೇನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ಯಾರ ಮಾತು ಕೇಳಲ್ಲ. ಒಂದನೇ ಮನೆ ಆಪ್ರೇಟ್ ಆಯ್ತಂದರೆ ಎಲ್ಲರ ಮಾತು ಕೇಳಿ ನಿಮಗೇನು ಅನಿಸುತ್ತೋ ಅದೇ ನೀವು ಮಾಡೋದು. ಒಂದನೇ ಮನೆ ನಿಮ್ಮ ಮೇಲೆ ಗಮನ ಜಾಸ್ತಿ. ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನ್ ಮನೆ. ಐದನೇ ಮನೆ ಪೊಸೆಸಿವ್ ಮನೆ, ಸೋಂಬೇರಿತನ ಮನೆ. ಐದನೇ ಮನೆ ಸೆಲೆಕ್ಟಿವ್ ಮನೆ, ಇಷ್ಟ ಆಗಲ್ಲ. ಐದನೇ ಮನೆ ಹೊಟ್ಟೆಗಿಚ್ಚಿನ ಮನೆ, ಇಷ್ಟ ಆಗಲ್ಲ. ಪ್ರೀತಿ, ಎಕ್ಸ್ಟ್ರೀಮ್ ಲೆವೆಲ್ ಪ್ರೀತಿ, ಎಕ್ಸ್ಟ್ರೀಮ್ ಲೆವೆಲ್ ಜಗಳ. ಐದನೇ ಮನೆ ಬಂದ್ರೇ ಈ ಪ್ರೀತಿ, ಪ್ರೇಮ, ಇನ್ನೊಂದು ಮತ್ತೊಂದು ಈ ಲವ್ ಮ್ಯಾರೇಜ್ಗಳು ಮಾಡ್ಕೊಳೋದು. ಐದನೇ ಮನೆ ಏಳನೇ ಮನೆ ಆಪ್ರೇಟ್ ಆಗಿದ್ದರೆ. ಇನ್ನು ಆರನೇ ಮನೆ ಅನಾರೋಗ್ಯದ ಮನೆ, ಶತ್ರುಗಳ ಮನೆ ಅಂತೀವಿ ಆರನೇ ಮನೆ. 10ನೇ ಮನೆ ಕರ್ಮದ ಮನೆ. ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಮನೆಗಳ ಆಪ್ರೇಟ್ ಆಯಿತು ಅಂತಂದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮನೆಯಲ್ಲಿ ರಣರಂಗನೇ ಸೃಷ್ಟಿ ಮಾಡಿಬಿಡ್ತಾರೆ. ಜಗಳ ಅಂದರೆ ಜಗಳ. ಎಸ್ಪೆಷಲಿ 1ನೇ ತಾರೀಕಿನವರು, 10ನೇ ತಾರೀಕಿನವರು, 11ನೇ ತಾರೀಕಿನವರು, 4ನೇ ತಾರೀಕಿನವರು, 19ನೇ ತಾರೀಕಿನಲ್ಲಿ ಹುಟ್ಟಿದವರು, 9ನೇ ತಾರೀಕು, 18ನೇ ತಾರೀಕು, ಈ ತಾರೀಖಿನಲ್ಲಿ ಹುಟ್ಟಿದವರು ಎಸ್ಪೆಷಲಿ ಈ ಒಂದು ಲಗ್ನದಲ್ಲಿ ಜನನವಾಗಿ, ಈ ರಾಶಿ ನಕ್ಷತ್ರ ಆಗಿ, ನಿಮ್ಮ ಡೇಟ್ ಆಫ್ ಡೇಟು ಇದಾಗಿ, ಎಸ್ಪೆಷಲಿ ಈ ಒಂದು ದಶಾಭುಕ್ತಿ ನಡೀತು ಅಂದರೆ ಮುಗಿದೋಯ್ತು. ಅದರಲ್ಲೂ ಈ 1989ನೇ ಇಸ್ವಿಯಿಂದ 1999ನೇ ಇಸ್ವಿ ಒಳಗಡೆ ಹುಟ್ಟಿದವರು, 1984, 1985, 1987, 89ನೇ ಇಸ್ವಿ, 90, 91, 92, 93, 94, 95, 96, 97, 98, 99. ನೋಡಿ, ಆಲ್ಮೋಸ್ಟ್ ಆಲು ಜಗಳ, ಕಲಹ, ಡೈವರ್ಸುಗಳು, ಎರಡನೇ ಮದುವೆಗೆ ನೋಡ್ತಿರ್ತಾರೆ, ವಿಚ್ಛೇದನಗಳು, ಸಿಕ್ಕಾಪಟ್ಟೆ ಜಗಳ, ಕಾಂಪ್ಲಿಕೇಶನ್ಸ್ ಮಾಡ್ಕೊಂಡಿರ್ತಾರೆ. ಹಂಗಾಗಿ ಆ ದಶಾಭುಕ್ತಿಗಳು ನಡೆದು ಆ ಲಗ್ನದಲ್ಲಿ ಇದ್ದರೆ ಬಿಡೋದಿಲ್ಲ. ಜಗಳ ಅಂದರೆ ಜಗಳ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಸಣ್ಣ ಪುಟ್ಟಕ್ಕೂ ಜಗಳ ಮಾಡ್ಕೊಂಡು ದೊಡ್ಡ ಮಟ್ಟದ ಲೆವೆಲ್ಗೆ ಆಹ್ವಾನ ಆಗೋಗ್ಬಿಡ್ತೀರ. ಅದಕ್ಕೋಸ್ಕರ ಸರಿಯಾಗಿ ಚೆಕ್ ಮಾಡಿಸ್ಕೊಂಡು ಜಾತಕಗಳನ್ನ ಮದುವೆ ಮಾಡಿಕೊಂಡು ಸುಖವಾಗಿರ್ರಿ. ಆಮೇಲೆ ವಿಲ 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 ಒದ್ದಾಡಬೇಕಾಗುತ್ತೆ. ಇವತ್ತು ಯಾರು ಯಾರ ಮಾತು ಕೇಳಲ್ಲ, ಎಲ್ಲರೂ ಸೆನ್ಸಿಟಿವ್ ಇದ್ದಾರೆ, ಎಲ್ಲರೂ ಸೂಕ್ಷ್ಮ ಸ್ವಭಾವದವರು. ನಾನು ಅನ್ನೋದು ಜಾಸ್ತಿ, ನಿನ್ನ ಮಾತು ಯಾಕೆ ಕೇಳಬೇಕು, ನಿನ್ನಂಗೆ ನೀನು ಹೇಳ್ದಂಗೆ ನಾನು ಯಾಕೆ ಕೇಳಬೇಕು? ದುಡ್ಡಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ ಸಿಕ್ಕಾಪಟ್ಟೆ ಜಗಳಗಳು ಬಂದ್ಬಿಡುತ್ತೆ. ನ್ಯೂಕ್ಲಿಯರ್ ಫ್ಯಾಮಿಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹುಷಾರಾಗಿರಿ, ಎಚ್ಚರ ಎಚ್ಚರ ಎಚ್ಚರ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.